ಬಂದ ಏನಿಲ್ರಿ, ಸಾವಿರ ರೂಪಾಯಿ ಕೊಟ್ಟು ಲಿಪ್ಟಿಕ್ ಹೆಸರು ಅಂತ ಹೇಳ್ಯಾರ ಅವ್ರು, ಹೌದಾ?
ಹಾ ಜಾಸ್ತಿ
ನೀರ್ ಹಾಕಿದ್ರ ತೊಳ್ಕೊಂಡು ಹೋಗತ್ತೆ. ಅದ ನಾವು ಒಂದ್ ನೂರು ರೂಪಾಯಿ ಕೊಟ್ಟು ಓಟಿ ತಂದು ಅದಕ್ಕೆ ನೀರ್ ಹಾಕೊಂಡ್ ಕುಡಿದ್ರೆ ಮತ್ತೊಂದು ಹೆಚ್ಚಿಗೆ ಆಕತ್ತೆ ಅದಕ್ಕೆ.
ನೋಡ್ರಿ, ಅದಿರೋದು ಟ್ವೆಂಟಿ ಫೋರ್ ಅವರ್ಸ್ ಅಷ್ಟ. ಅದು ಕೂಡ ಬಾಳ ತಿರಂಗಿಲ್ಲ. ನೀರ್ ಹಾಕಿ ನೀವು ಕುಡಿದ್ರ ಅಷ್ಟ, ಹಂಗ ಖಾಲಿ ಕುಡಿದ್ರ ಅಷ್ಟ.
ಹಾ
ಇಪ್ಪತ್ನಾಲ್ಕು ತಾಸು ಇರ್ತೈತೆ ಅದು.
ಹಾ
ಅದ್ರಾಗ ನಾ ಹೆಂಡತಿ ನೋಡ್ಬಿಟ್ರೆ ಇನ್ನೂ ಖಾಲಿ ಆಗ್ಬಿಡ್ತೈತೆ ಅದು.
ಏನ್ತಿ ನೋಡಿದ್ರೆ ಇನ್ನೊಂದು ಕ್ವಾರ್ಟರ್ ಹೆಚ್ಚು ಕುಡಿಬೇಕು ಅನ್ಸುತ್ತದ, ಕಮ್ಮಿ ಆಗುದಿಲ್ಲ.
ಯಾಕಂದ್ರ ಅದನ್ನ ನೋಡಿದ್ರೆ ಹಂಗ ಅನ್ಸುತ್ತದ.
ಹಂಗಲ್ವಾ?
ಹಾ,
ಅದು ಮಾಡಿದ್ರಿಗೆ ಗೊತ್ತು ತ್ರಾಸ ಏನು.
ಯಾಕಂದ್ರ ನಿನಗ ಮದುವೆ ಆಗೈತಲ್ಲ, ಅದಕ್ಕೆ ನಿನಗ ಅನುಭವ.
ಅದನ್ನ ಹೆಂಗೆ ಹೇಳಿನ, ಯಾಕಂದ್ರೆ ಇಲ್ಲೇ ವಿಡಿಯೋ ಮಾಡತ್ತಾರ. ಮಾಡಿ ಹಿಂಗ ಮರ ಯಾರೋ ವಿಡಿಯೋ ಇನ್ಸ್ಟಾಲ್ ಹಾಕ್ಬಿಟ್ರ ಮಳ ಮರುದಿನ ಜಗಳ ಆಯ್ತು.
ನಿಮ್ಮವ್ರು ನೀವು ಏನೇನ್ರ ನೆನೆಸ್ಕೊಂಡು ನಮ್ಮ ಸಿಂಗಲ್ ಹುಡುಗರ್ನ ಹಾಳು ಮಾಡಿಟ್ರಿ.
ನೀ ಸಿಂಗಲ್ಲ
ಅಲ್ಲ, ಹತ್ತತ್ತು ಮಂದಿ ಮೇಂಟೈನ್ ಮಾಡ್ತೇವೆ, ನಮ್ಮ ಜನ್ಮಕ್ಕೆ ಇನ್ನೂ ಒಂದ ಆಗೋದು.
ಅಣ್ಣ ಹೇಳ್ತೀನಲ್ಲ,
ನನಗೆ ಅದಕ್ಕೆ ತಲೆಯಾಗ ಹೊಡ್ಯಾಕ ಕುಂತೈತಿ.
ನೀ ಒಂದ್ ಕೆಲಸ ಮಾಡ. ಅಲ್ಲ ನಾ ಹೇಳ್ದಂಗ ಮಾಡ, ನಾ ಹೇಳ್ದಂಗ ಮಾ ನಾ ಹೇಳ್ದಂಗ ಮಾಡಿ.
ಅಲ್ಲ, ಅಮಾಯಕರು ಹುಡುಗರು ಬಲಿ ತೆಗಿಬೇಡ್ರಿ. ಅಲ್ಲ, ಅಮಾಯಕರು ಹುಡುಗರು ಬಲಿ ತಗೋಬೇಡ್ರಿ.
ತೋ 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 ನಾ ಹೇಳ್ದಂಗ ಮಾಡೋಣ.
ಆ ಮಾಡ್ತೀನಿ.
ನಾಳೆಲಿಂದ ಹನ್ನೊಂದು ಅಮಾಸೆ ಸೀದಾ ನಮ್ಮ ಊರಿಗೆ ಬಾಣಿ ಬಂಗಾರದಂತ.
ಹಾ.
ಪಾಪ ಹುಡುಗಿ ಸಿಗಲಿ ಅಂತ
ಅಪ್ಪಿ ದೇವ್ರಿಗೆ ನಡ್ಕೊಂಡ್ರೆ ತಪ್ಪೇನೈತಿ
ದೇವ್ರಿಗ ನಾ ಏನೋ ಹುಡುಗಿ ಸಂಬಂಧ ಬಾ ಅಂತ
ಅಂದ್ರ ನಾನೇನು ಬ್ರೋಕರ್ ಮಾಡಿ
ಆಗಲ್ಲ, ನನಗೂ ಹನ್ನೊಂದು ಅಮಾಸಿ ಬಾ ಅಂದೆ, ಅದಕ್ಕ ಇವಂಗು ಪಾಪ.
ಮದ್ವೆ ಮಾಡಿಸ್ಕೊಡ್ತೀನಿ ಬರ್ರಿ. ಆದ್ರೆ ಇನ್ನೊಂದ್ ಯಾವ ಭಾಳ ಮಂದಿ ಕೂಡ್ರಿ ಹಿರಿಯರು ತಾಯಂದ್ರಿ ಅದ್ರಿ ಎಲ್ರು ಅದ್ರಿ. ಎಷ್ಟೋ ಜನಕ್ಕೆ ಒಂದು ತಲೆಯಾಗ ಏನಾಗ್ಬಿಟ್ಟೈತ್ರಿ, ನೌಕರಿ ಇದ್ದವಂಗ ಮಗಳು ಕೊಡ್ಬೇಕು, ಪೊಲೀಸ್ ಇರ್ಬೇಕು ಇಲ್ಲ ಇಂಜಿನಿಯರ್ ಇರ್ಬೇಕು.
ಹೌದಲ್ರಿ, ನೌಕರಿ ತನಕ ಕೊಡ್ಬೇಕ. ಹಾ ಹಾ ನಾ ಹೌದು ಪಕ್ಕ.
ಅವಿಲ್ವಾ ನೀ ಯಾರನ್ನ ಮದುವೆ ಅಕ್ಕಿ? ನೌಕರಿದವನಕ್ಕಿ. ತಿಂಗಳ ಎಷ್ಟು ಬೇಕು ಪಗಾರ? ಎರಡು ಲಕ್ಷ ಮೂರು ಲಕ್ಷ ಒಟ್ಟು ಒಂದ ಈಗ ಒಂದು ಓಕೆ
ಎಷ್ಟರ ಬರ್ಲಿ ಒಟ್ಟು ಬಂದು ಅಂದಾಜು ಒಂದ್ ಲಕ್ಷ ಇದು ಅಂದಾಜು ಹೇಳಕತ್ತೀನಿ.
ಅಂದಾಜು ಒಂದ್ ಲಕ್ಷ ರೂಪಾಯಿ ಪಗಾರ ಐತಿ ಈಗ ನಿನ್ ಗಂಡಗ.
ಹಾ ಆಯ್ತಾಯ್ತು.
ದಿನ ಏನ್ ರೊಕ್ಕ ತಿಂತೀರನ?
ರೊಕ್ಕ ತಿನ್ನಲ್ಲ, ರೊಕ್ಕ ಕೊಟ್ಟು ಆಹಾರ ತಿಂತೀವಿ ಅಷ್ಟ.
ಆ ಹಾರ ಎಲ್ಲಿಂದ ಬಂತು?
ಆಹಾರದಿಂದ ರೈತರಿಂದ ಬರುತ್ತ.
ಮತ್ತ ತಿನ್ನಾಕ ರೈತರು ಬೆಳೆದಿದ್ದ ಅನ್ನ ಬೇಕು, ರೈತರ ಮಕ್ಕಳು ಮದುವೆ ಮಾಡ್ಕೊಳಕ್ ಬೇಡ ನಿಮಗ?
ರೈತರನ್ನ ಮಾಡ್ಕೊಳಲ್ಲ ಅಂತ ಯಾರು ಹೇಳಿಲ್ಲ.
ಅಪ್ಪಿ ನಾವು ಹೇಳತ್ತೀನಿ ನಿನಗೆ ತಿಳಿಸಿ, ಎಲ್ಲರ ತಲೆಯಾಗೂ ಬರೇ ನೌಕರಿ ಅನ್ನೋದೈತಿ.
ಹಾ
ಅವ ತಿಂಗಳಿಗೆ ಹತ್ತು ಲಕ್ಷ ರೂಪಾಯಿ ಪಗಾರ ಇದ್ದವ ನೀ ಮಗಳ ಕೊಟ್ರ ಮೂರು ಹೊತ್ತು ತಿನ್ನೋದು ನಮ್ಮ ರೈತರು ಬೆಳೆದಿರ್ತಕ್ಕಂಥ ರೊಟ್ಟಿನ ತಿಂತಾಳ, ಅನ್ನನ ಉಂತಾಳ, ಬ್ಯಾರೆ ಏನು ತಿನ್ನಂಗಿಲ್ಲ ಆಕಿ.
ಹಾ ನೋಡ್ರಿ, ಹೇಳಿದ್ರಲ್ಲ ಕರೆಕ್ಟ್. ಬೆಳ್ಯಾಕ ಯಾವ ಯಾವ ಏನ್ ಬೇಕು ಹೇಳ್ರಿ, ರೈತರು ಬೇಕು. ಅದಕ್ಕ ಭೂಮಿ ಇಲ್ದನ ಬೆಳ್ಯಾಕಾಗಲ್ಲ. ಅದಕ್ಕ ಹೆಣ್ಣನ್ನ ಎದಕ್ ಹೋಲಿಸ್ಯಾರ ಹೇಳ್ರಿ?
ಹಾ
ಭೂಮಿಗೆ ಹೋಲಿಸ್ಯಾರ. ಅದಕ್ಕ ನಾವಿದ್ರ ನೀವು.
ಯಾರ ನೀ?
ಹಾ,
ಅವಿ ನಾನು ಭಾಳ ಸುಮಾರು ಐತಿ ನನ್ನ ಬಾಯಿ.
ನಾನು ಸುಮಾರು
ನಾ ಯಾಕೆ ಇವತ್ತು ಮಾತಾಡಕತ್ತಿಲ್ಲ ಅಂತ ಕೇಳ್ರಿ.
ನಾನು ಅದಕ್ಕೆ ನೋಡ್ರಿ, ಅದಕ್ಕೆ ಮೈಲಾರಿ ಬರ್ತಾನಂತಾನೆ ಇವತ್ತು ನನ್ ಕರ್ಸ್ಯಾರ.
ನೋಡಿರ್ಬೋದು ಯೂಟ್ಯೂಬ್ದಾಗ ಎಷ್ಟೋ ಮಂದಿ ನೋಡಿರ್ತಾರ ನನ್ನ.
ಯಾಕೆ ಹೇಳ್ರಿ, ನಾನು ಬಾಳ ಮಾತಾಡ್ತೀನಿ ಅವನ ಜೊತೆಗೆ.
ಹಂಗಲ್ಲಪ್ಪಿ,
ಹಾ.
ನಿನ್ನ ಒಳ್ಳೆ ಸ್ಥಾನದೊಳಗೆ ಇಟ್ಟಿವಿ ನಾವು, ಮಾತಾಡಕದು ಬರಂಗಿಲ್ಲ ಎಲ್ರಿಗೂ. ಪಾರ್ದ ನೀನ್ ಇರ್ಲಾರ್ದ ಈ ಮೆಟ್ನ ಲಕ್ಷ್ಮ ಇದ್ದಿದ್ರ ಮತ್ತ.